ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಶಂಶೀರ್ ಬಡೋಳಿ. ಬಾವಿಯಲ್ಲಿ ನೀರು ಸಿಗುತ್ತಾ, ಪೆಟ್ರೋಲ್ ಸಿಗುತ್ತಾ? ಹೇಗೊಂದು ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಬಾವಿಯಲ್ಲಿ ನೀರು ಸಿಗಲ್ಲ, ಪೆಟ್ರೋಲ್ ಸಿಗುತ್ತೆ ಅಂತ ಹೇಳುವವರು ಕೂಡ ಇದ್ದಾರೆ. ಹೀಗಾಗಿ ಇಂತಹ ಅಂತೆ ಕಂತೆಗಳ ಸುದ್ದಿಯನ್ನ, ವಿಚಾರವನ್ನ ಪರಾಮರ್ಶೆ ಮಾಡುವಂತಹ ಅಗತ್ಯ ಇರುವಂಥದ್ದು. ಯಾಕಂದ್ರೆ ಛತ್ತೀಸ್ಗಢದ ದಾಂತೇವಾಡ ಜಿಲ್ಲೆಯ ಮನೆಯ ಬಾವಿಯೊಂದರಲ್ಲಿ ಪೆಟ್ರೋಲ್ ಹೊರಬರ್ತಾ ಇದೆ. ಈ ಘಟನೆ ರಾಜ್ಯಾದ್ಯಂತ ಆತಂಕ ಮತ್ತು ಕುತೂಹಲ ಎರಡನ್ನ ಏಕಕಾಲದಲ್ಲಿ ಜನರಲ್ಲಿ ಮೂಡಿಸಿತ್ತು. ಇದೀಗ ಬಾವಿಯಲ್ಲಿ ಪೆಟ್ರೋಲ್ ಹೊರಬರುತ್ತಾ ಇರುವುದಕ್ಕೆ ಕಾರಣ ಏನು ಎಂಬುದು ಬಯಲಾಗಿದೆ. ಅಂದರೆ ಅಸಲಿ ಸತ್ಯ ಬಯಲಾಗಿದೆ. ಬಾವಿಯಲ್ಲಿ ನೀರು ಸಿಗುವುದು ಸಾಮಾನ್ಯ, ಆದರೆ ಇದ್ದಕ್ಕಿದ್ದಂತೆ ಪೆಟ್ರೋಲ್ ಎಲ್ಲಿಂದ ಸಿಗುತ್ತೆ, ಪೆಟ್ರೋಲ್ ಎಲ್ಲಿಂದ ಬಾವಿಯಲ್ಲಿ ಬರುತ್ತೆ? ಎಲ್ರಿಗೂ ಅಚ್ಚರಿ, ಎಲ್ರಿಗೂ ಕುತೂಹಲ. ಅಬ್ಬಬ್ಬ, ಹೀಗೂ ಆಗುತ್ತಾ ಎಂಬಂತಹ ಪ್ರಶ್ನೆ ಜನರಲ್ಲಿ ಮೂಡಿತ್ತು. ಇತ್ತೀಚೆಗೆ ಆ ಒಂದು ವೈರಲ್ ಸುದ್ದಿ ಬಹಳಷ್ಟು ಜನರನ್ನ ನಿದ್ದೆಗೆಡುವಂತೆ ಮಾಡಿತ್ತು. ಅಂದ ಹಾಗೆ ಛತ್ತೀಸ್ಗಢದ ದಾಂತೇವಾಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಈ ಒಂದು ಘಟನೆ ನಡೆದಾಗ ಎಲ್ಲರೂ ಅಚ್ಚರಿಯಾಗಿದ್ರು. ಮನೆಯ ಬಾವಿಯಿಂದ ನೀರಿನ ಬದಲು ಪೆಟ್ರೋಲ್ ಹರಿಯಲು ಪ್ರಾರಂಭ ಮಾಡಿದೆ. ಈ ಸುದ್ದಿ ಒಂದು ರೀತಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಜನರು ಆ ಬಾವಿ ಎಲ್ಲಿದೆ, ಆ ಬಾವಿಯಲ್ಲಿ ಪೆಟ್ರೋಲ್ ಎಷ್ಟಿದೆ, ಅದನ್ನು ಸಂಗ್ರಹ ಮಾಡೋಕೆ ಬಕೆಟ್ ಅನ್ನು ಹಿಡಿದು ಆ ಬಾವಿ ಬಳಿಗೆ ಹೋಗ್ತಾ ಇದ್ರು. ಈ ಕುರಿತು ಪೊಲೀಸರಿಗೆ ಒಂದು ಮಾಹಿತಿ ಸಿಗುತ್ತೆ. ಈ ಬಾವಿಯಲ್ಲಿ ಪೆಟ್ರೋಲ್ ಸಿಗ್ತಾ ಇದೆಯಂತೆ, ಜನರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಕೂಡಲೇ ಮಾಹಿತಿಯನ್ನು ಆಧರಿಸಿ ಪೊಲೀಸರು ಆ ಸ್ಥಳಕ್ಕೆ ಹೋಗ್ತಾರೆ, ತನಿಖೆ ಮಾಡ್ತಾರೆ. ಆಗ ಅವರು ಅದಕ್ಕೆ ನಿಖರವಾದಂತಹ ಒಂದು ಕಾರಣವನ್ನು ಕಂಡುಕೊಳ್ತಾರೆ. ಬೋಲೆ ಜೈನ್ ಇವರ ಕುಟುಂಬ ವಾಸಿಸುವಂತಹ ಗಿದನ್ ಪ್ರದೇಶದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಒಂದು ದಿನ ಬೆಳಿಗ್ಗೆ ಅವರು ನೀರನ್ನ ಸೇದೋಕೆ ಬಾವಿಗೆ ಬಕೆಟ್ ಅನ್ನ ಇಳಿಸಿದಾಗ ಅವರಿಗೆ ನೀರಿನಲ್ಲಿ ವಿಚಿತ್ರವಾದಂತಹ ವಾಸನೆ ಬಂತು. ಅಂದ್ರೆ ನೀರಿನ ವಾಸನೆ ಅಲ್ಲ, ಬೇರೆ ಏನೋ ಒಂದು ವಿಚಿತ್ರವಾದಂತಹ ವಾಸನೆ. ಹೀಗಾಗಿ ತಮ್ಮ ಬಕೆಟ್ನಲ್ಲಿ ಬಂದಿದ್ದು ನೀರಲ್ಲ, ಪೆಟ್ರೋಲ್ ಅಂತ ಅವರಿಗೆ ಗೊತ್ತಾಗಿದೆ. ಅಂದ್ರೆ ಪೆಟ್ರೋಲ್ ತರ ಒಂದು ವಾಸನೆ ಬರ್ತಾ ಇತ್ತು. ಅದು ಬಾಯಿಂದ ಬಾಯಿ ಹೋಗ್ತಾ ಹೋಗ್ತಾ ಇಡೀ ಊರಿಗೆ ಗೊತ್ತಾಗಿದೆ, ಅಕ್ಕಪಕ್ಕದ ಊರಿಗೂ ಕೂಡ ಗೊತ್ತಾಗಿದೆ. ಹೀಗಾಗಿ ಬಾವಿಯಲ್ಲಿ ಪೆಟ್ರೋಲ್ ಸಿಗ್ತಾ ಇದೆ ಅಂತೆ, ಉಚಿತವಾಗಿ ನಾವು ಕಲೆಕ್ಟ್ ಮಾಡೋಣ, ಬಕೆಟ್ ಅನ್ನು ದೊಡ್ಡ ದೊಡ್ಡ ಬಕೆಟ್ ಅನ್ನು ಹಿಡಿ ಹಿಡಿದುಕೊಂಡು ಜನರು ಆ ಬಾವಿ ಹತ್ರ ಬರೋಕೆ ಶುರು ಮಾಡಿದ್ರು. ಎಲ್ರಿಗೂ ಕುತೂಹಲ, ಎಲ್ರಿಗೂ ಒಂದು ಪ್ರಶ್ನೆ, ಅದು ನಿಜ ಪೆಟ್ರೋಲ ಅಥವಾ ಬೇರೆನಾ ಅಂತ. ಏನೇ ಆಗಲಿ ನಮಗೆ ಒಂದು ಪೆಟ್ರೋಲ್ ಸಿಕ್ಕಿದ್ರೆ ಆಯ್ತು ಅಂತ ಹೇಳಿ ಬಕೆಟ್ ಅನ್ನು ಹಿಡಿದುಕೊಂಡು ಸುತ್ತಮುತ್ತಲಿನ ಜನರು ಆ ಬಾವಿಯ ಹತ್ರ ಬರೋಕೆ ಶುರು ಮಾಡಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಅದರ ಫೋಟೋ, ವಿಡಿಯೋ ವೈರಲ್ ಆಗ ವೈರಲ್ ಆಗ್ತಾ ಬಹಳಷ್ಟು ಸುದ್ದಿ ಮಾಡಿತ್ತು. ಪೊಲೀಸರು ಈ ಕುರಿತು ಮಾಹಿತಿಯನ್ನ ತಿಳಿದಾಗ ಮನೆ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನ ಸೀಲ್ ಮಾಡ್ತಾರೆ, ತನಿಖೆ ಮಾಡ್ತಾರೆ. ಆರಂಭದಲ್ಲಿ ಇದು ಹಳೆಯ ಬಸ್ ನಿಲ್ದಾಣದಲ್ಲಿರುವಂತಹ ಬಫ್ನ ಪೆಟ್ರೋಲ್ ಪಂಪ್ನ ಮಾಲೀಕರು ವರದಿ ಮಾಡಿದ ಪೆಟ್ರೋಲ್ ಕಳ್ಳತನದ ಇತ್ತೀಚಿನ ಪ್ರಕರಣಕ್ಕೆ ಸಂಬಂಧಿಸಿರಬಹುದು ಎಂದು ಅವರು ಶಂಕೆ ವ್ಯಕ್ತಪಡಿಸಿದರು. ಹೀಗೆ ದಿನವೂ ಪೆಟ್ರೋಲ್ ಕಳ್ಳತನ ಆಗ್ತಾ ಇದೆ ಎಂದು ಪಂಪ್ ಮಾಲೀಕರು ಈ ಹಿಂದೆ ಒಂದು ದೂರು ನೀಡಿದರು. ಪೊಲೀಸರು ಸಮೀಪದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲನೆ ಮಾಡಿದರು. ಆದರೆ ಏನು ಅಂತ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರಲಿಲ್ಲ. ಅದರ ಕುರಿತು ಅವರು ತನಿಖೆ ಮಾಡ್ತಾರೆ. ತದನಂತರ ಬೇರೆ ಬೇರೆ ಆಯಾಮಗಳಲ್ಲಿ ಅವರು ಒಂದು ತನಿಖೆಯನ್ನು ನಡೆಸ್ತಾರೆ. ಬಾವಿಯಲ್ಲಿ ಪೆಟ್ರೋಲ್ ಬರ್ತಾ ಇರುವುದನ್ನು ಪತ್ತೆ ಹಚ್ಚಲು ಹೋದಂತಹ ಪೊಲೀಸರಿಗೆ ಅಲ್ಲಿ ನಿಜವಾದಂತಹ ಕಾರಣ ಗೊತ್ತಾಗ ಗೊತ್ತಾಗೋಕೆ ಶುರುವಾಯಿತು. ಆ ಮನೆಯಿಂದ ಕೇವಲ ನೂರು ಮೀಟರ್ ದೂರದಲ್ಲಿರುವಂತಹ ಪೆಟ್ರೋಲ್ ಪಂಪಿನಲ್ಲಿ ಸೋರಿಕೆಯಾಗುವಂತಹ ಪೆಟ್ರೋಲ್ ಏನಿದೆ ಅದು ಪೆಟ್ರೋಲ್ ಟ್ಯಾಂಕ್ ಇತ್ತು. ಅಂದರೆ ಆ ಮನೆಯಿಂದ ಕೇವಲ ನೂರು ಮೀಟರ್ ದೂರದಲ್ಲಿರುವಂತಹ ಒಂದು ಪೆಟ್ರೋಲ್ ಪಂಪ್ ಇತ್ತು. ಆ ಪೆಟ್ರೋಲ್ ಪಂಪ್ನಲ್ಲಿ ಸೋರಿಕೆ ಆಗುವಂತಹ ಪೆಟ್ರೋಲ್ ಟ್ಯಾಂಕ್ ಇದೆ ಎಂಬಂತಹ ಮಾಹಿತಿ ಪ್ರಾಥಮಿಕ ತನಿಖೆಯಲ್ಲಿ ಸಿಕ್ತು. ಸೋರ್ತಾ ಇದ್ದ ಟ್ಯಾಂಕ್ನಿಂದ ಪೆಟ್ರೋಲ್ ನೆಲಕ್ಕೆ ಹರಿದು ಈ ಬಾವಿ ಹತ್ರ ಬರ್ತಾ ಇತ್ತು. ಹೀಗಾಗಿ ಆ ನೀರಿಗೆ ಪೆಟ್ರೋಲ್ ಸೇರಿ ಅದೊಂಥರ ವಿಚಿತ್ರವಾದಂತಹ ವಾಸನೆ ಬರ್ತಾ ಇದೆ. ಅಂದರೆ ಒಂದು ಪೆಟ್ರೋಲ್ ತರನೇ ವಾಸನೆ ಬರ್ತಾ ಇತ್ತು. ಈ ಒಂದು ಕಾರಣವನ್ನು ಹುಡುಕಾಡಿದ ಪೊಲೀಸರು ಪ್ರದೇಶವನ್ನು ಸುತ್ತುವರಿತಾರೆ, ಅಗ್ನಿಶಾಮಕ ದಳದ ತಂಡಗಳನ್ನ ಕರೀತಾರೆ, ಅಲ್ಲಿ ನಿಯೋಜನೆ ಮಾಡ್ತಾರೆ. ಪಂಪಿನಲ್ಲಿ ಸೋರಿಕೆ ಆಗ್ತಿರುವಂತಹ ಪೆಟ್ರೋಲ್ ಟ್ಯಾಂಕ್ ಅನ್ನ ಸರಿಪಡಿಸುವಂತಹ ಕೆಲಸವನ್ನ ಮಾಡೋಕೆ ಪೊಲೀಸರು ಅಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ. ಹೀಗೆ ಸೋರಿಕೆಯಾದಂತಹ ಪೆಟ್ರೋಲ್ನ ಹನಿ ಹನಿ ಸೇರಿ ಬಾವಿಗೆ ಬಂದು ಸೇರಿ ಈ ರೀತಿ ಅವಾಂತರ ಸೃಷ್ಟಿಯಾಯಿತು. ಜನರು ನಾ ಮುಂದು ತಾ ಮುಂದು ಅಂತ ಬಕೆಟ್ಗಳನ್ನು ಹಿಡಿದು ಬಂದಿದ್ದೇ ಆಯಿತು. ಕೊನೆಗೆ ಬಾವಿಯಲ್ಲಿ ಇರುವುದು ನೀರೇ, ಆದರೆ ಆ ನೀರಿಗೆ ಈ ಸೋರಿಕೆಯಾದಂತಹ ಪೆಟ್ರೋಲ್ ಅಂಶ ಸೇರಿ ಈ ರೀತಿ ಆಗಿದೆ ಎಂಬಂತಹ ಸತ್ಯ ಬಯಲಾಯಿತು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಜೊತೆಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.